ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಗ್ರಾಮೀಣ ಮಕ್ಕಳಿಗಾಗಿ ಚತುರ ಆಟಗಳ ಉತ್ಸವ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು. ಚಿಂತಾಮಣಿ ತಾಲೂಕು ಪಂಚಾಯಿತಿ ವತಿಯಿಂದ ಗ್ರಾಮೀಣ ಮಕ್ಕಳಿಗಾಗಿ ಚತುರ ಆಟಗಳ ಉತ್ಸವ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಅಂಗವಾಗಿ ತಾಲೂಕು ಮಟ್ಟದ ಕೇರಂ ಮತ್ತು ಚದುರಂಗ ಸ್ಪರ್ಧೆಗಳನ್ನು ನಗರದ ತಾಲೂಕು ಪಂಚಾಯಿತಿಯ ಸಾಮರ್ಥ್ಯ ಸೌಧದಲ್ಲಿ ಏರ್ಪಡಿಸಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ಉತ್ಸವವನ್ನು ಯಶಸ್ವಿಗೊಳಿಸಿದರು. ಪ್ರಸಕ್ತ ಸಾಲಿನ ತಾಲೂಕಿನ ಮೂವತ್ತೆರಡು ಗ್ರಾಮ ಪಂಚಾಯಿತಿಗಳಿಂದ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ವಿಜೇತರಾದ ಕೇರಂ ಸ್ಪರ್ಧೆಯ ಓರ್ವ ವಿದ್ಯಾರ್ಥಿ ಹಾಗೂ ಚದುರಂಗ ಸ್ಪರ್ಧೆಯ ಓರ್ವ ವಿದ್ಯಾರ್ಥಿ ಸೇರಿ ಒಟ್ಟು ಇಬ್ಬರು ಸ್ಪರ್ಧಿಗಳನ್ನು ತಾಲೂಕು ಮಟ್ಟದ ಅಂತಿಮ ಹಂತಕ್ಕೆ ಆಯ್ಕೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಎಸ್ ಆನಂದ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ವಿ ಉಮಾದೇವಿರವರು ಪಾಲ್ಗೊಂಡು ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಿ ಪ್ರೋತ್ಸಾಹಿಸಿದರು. ತಾಲೂಕು ಮಟ್ಟದಲ್ಲಿ ವಿಜೇತರಾದ ವಿದ್ಯಾರ್ಥಿಗಳು ನಾಳೆ ನಡೆಯಲಿರುವ ಜಿಲ್ಲಾ ಮಟ್ಟದ ಹಂತದಲ್ಲಿ ಚಿಂತಾಮಣಿ ತಾಲೂಕನ್ನು ಪ್ರತಿನಿಧಿಸಿ ಭಾಗವಹಿಸಲಿದ್ದಾರೆ ಎಂದು ಇ ಒ ಆನಂದ್ರವರು ತಿಳಿಸಿದರು. ತಾಲೂಕು ಮಟ್ಟದ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದ ವಿದ್ಯಾರ್ಥಿಗಳು ತಮ್ಮಲ್ಲಿರುವ ಕ್ರೀಡಾ ಪ್ರತಿಭೆಯನ್ನು ಅದ್ಭುತವಾಗಿ ಪ್ರದರ್ಶಿಸಿದರು. ಇನ್ನು ಕೇರಂ ಮತ್ತು ಚದುರಂಗ ಸ್ಪರ್ಧೆಯಲ್ಲಿ ಪ್ರಥಮ, ದ್ವಿತೀಯ ಮತ್ತು ತೃತೀಯ ವಿಜೇತರಿಗೆ ಅಭಿನಂದನಾ ಪತ್ರಗಳು ಹಾಗೂ ಬಹುಮಾನವನ್ನು ಸಹ ನೀಡಲ ನೀಡಿ ಗೌರವಿಸಲಾಯಿತು ಎಂದು ಅವರು ವಿವರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕರಾದ ಸುರೇಶ್ ಸೇರಿದಂತೆ ತಾಲೂಕು ಪಂಚಾಯತ್ ಸಿಬ್ಬಂದಿ, ವಿವಿಧ ಶಾಲೆಯ ಶಿಕ್ಷಕರು ಮತ್ತು ಮಕ್ಕಳು ಹಾಗೂ ಪೋಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.
ಅವರು ಮತ್ತೆ ದ್ವಿತೀಯ ಸ್ಥಾನ ಪಡೆದಿರ್ತಕ್ಕಂಥವ್ರು ಮಾತ್ರ ಜಿಲ್ಲೆಗೆ ಹೋಗ್ತಾರೆ. ಅಲ್ಲಿಂದ ಯಾರು ಗೆಲ್ತಾರೋ ಅಲ್ಲಿಂದ ಪ್ರಥಮ ಮತ್ತು ದ್ವಿತೀಯ ಸ್ಟೇಟ್ ಕಳಿಸ್ತಾರೆ. ಇದು ಆ, ಇರ್ತಕ್ಕಂಥದ್ದು. ಇಲ್ಲಿ ಯಾರು ವಿಜೇತರಾಗಿರ್ತಾರೋ ಅಂತವ್ರಿಗೆ ಪ್ರಥಮವಾಗಿ ಐದು ಸಾವಿರ ರೂಪಾಯಿ, ದ್ವಿತೀಯವಾಗಿ ಮೂರು ಸಾವಿರ ರೂಪಾಯಿ, ತೃತೀಯ ಸ್ಥಾನ ಪಡೆದಿರ್ತಕ್ಕಂಥವ್ರು ಎರಡು ಸಾವಿರ ರೂಪಾಯಿ. ಭಾಗವಹಿಸಿರ್ತಕ್ಕಂಥ ಎಲ್ಲ ಮಕ್ಕಳಿಗೂ ನಮ್ಮ ಬ- ಇದು ಒಂದು ಅಭಿನಂದನಾ ಪತ್ರವನ್ನು ಕೂಡ ವಿತರಣೆ ಮಾಡ್ತೀವಿ. ಸೊ ಇದು ನೀವು ಮನಸ್ಸಲ್ಲಿ ಇಟ್ಕೋಬೇಕು. ಸ್ಟೇಟ್ ಹೋದ್ರೆ ಅಲ್ಲಿ ಹತ್ತು ಸಾವಿರ ರೂಪಾಯಿ ಇದೆ, ಏಳುವರೆ ಸಾವಿರ ರೂಪಾಯಿ ಇದೆ, ಮತ್ತೆ ಐದು ಸಾವಿರ ರೂಪಾಯಿ ಥರ್ಡ್ ಪ್ರೈಸ್ ಇದೆ. ಸೊ ಹಂಗಾಗಿ ಬಂದಿರತಕ್ಕಂಥ ಮಕ್ಕಳು ಏನು ಆರು ವರ್ಷದ ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಅಲ್ಲಿಗೆ ಮಾತ್ರನೇ ಸೀಮಿತ ಇದು. ಹದಿನಾಲ್ಕು ವರ್ಷ ಮೇಲ್ಪಟ್ಟಿರೋರಿಗೆ ಬೇರೆ ಕಡೆ ಅಲ್ಲಿ ಡಿಸ್ಟಿಕ್ ಕಳ್ಸಕ್ ಆಗೋದಿಲ್ಲ. ಈಗ ಯಾರು ಕೆಲವರು ಏನೋ ಕೇಳ್ಪಟ್ಟೆ, ಎಸ್ ಎಲ್ ಸಿನೋ ಅಥವಾ ನೈನ್ತ್ ಸ್ಟೂಡೆಂಟ್ಸ್ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು, ಆಟ ಆಡ್ಲಿ, ಇಲ್ಲಿ ಅಭಿನಂದನಾ ಪತ್ರ ಕೊಡ್ತೀವಿ. ಆದ್ರೆ ಸ್ಟೇಟ್ಗೆ ಡಿಸ್ಟಿಕ್ಗೆ ಕಳಿಸ್ಬೇಕಾದ್ರೆ ಹದಿನಾಲ್ಕು ವರ್ಷ ಒಳಪಟ್ಟಿರ್ತಕ್ಕಂಥ ಮಕ್ಕಳಿಗೆ ಮಾತ್ರನೇ ಅಲ್ಲಿ ಕಳಿಸ್ತಕ್ಕಂಥದ್ದು. ಸೊ ಬಂದಿರತಕ್ಕಂಥ ಮಕ್ಕಳು ಆಟ ಆಡಿ ಚೆನ್ನಾಗಿ.
ಪ್ರೈಸಸ್ ಡಿಸ್ಟ್ರಿಬ್ಯೂಷನ್ ಮಾಡುವಾಗ ಮಾತಾಡೋಣ. ಈಗ ಆಲ್ರೆಡಿ ಸಮಯ ಆಗಿರೋದ್ರಿಂದ, ಈಗ ಮೂರು ಗಂಟೆ ಆಗ್ತಾ ಇರೋದ್ರಿಂದ, ಈಗ ಆಟಕ್ಕೆ ಚಾಲನೆ ಏನು ಕೇರಂ ಆಡೋದ್ರ ಮೂಲಕ ಮತ್ತೆ ಚೆಸ್ ಚಾಲನೆ ಕೊಡೋದ್ರ ಮೂಲಕ ಸ್ಟಾರ್ಟ್ ಮಾಡ್ಸೋಣ. ಎಲ್ಲರೂ ಖುಷಿಯಾಗಿ ಆಟ ಆಡ್ಬೇಕು. ಇದು ಗೆಲ್ಲು ಯಾರು ಗೆಲ್ತಾರೋ ಅವರು ತಲೆಗೇರ್ಸ್ಕೋಬೇಡ್ರಿ, ಯಾರು ಸೋಲ್ತಾರೋ ಅವ್ರ ಹೃದಯ ಕೆಡಿಸ್ಕೋಬೇಡ್ರಿ. ತಲೆಗೇರ್ಸ್ಕೊಂಡ್ರೆ ಅಹಂಕಾರ ಬರುತ್ತೆ, ಹೃದಯ ಕೆಡಿಸ್ಕೊಂಡ್ರೆ ನೋವಾಗುತ್ತೆ. ಸೊ ಇದು ಸಮವಾಗಿ ಸ್ವೀಕರಿಸ್ಬೇಕು. ಇದು ಬಂದಿರೋದೇ ಆಟ ಆಡೋದಕ್ಕೆ ಅಂತೇಳಿ ನೀವು ಆಟ ಆಡ್ಬೇಕಷ್ಟೇ. ಇಲ್ಲಿ ಬಂದಿರೋದು ಗೆದ್ಕೊಂಡೇ ಹೋಗ್ಬೇಕು ಅಂತಲ್ಲ, ಎಂಜಾಯ್ ಮಾಡ್ಕೊಳ್ತಾ ಆಟ ಆಡ್ಬೇಕು. ಸೊ ಇದು ಆಟ ಆಯ್ತಾ? ಇಲ್ಲಿಂದ ಸ್ಟಾರ್ಟ್ ಮಾಡ್ಸೋಣ. ಆ ನಂತರ ಎಲ್ಲ ಪ್ರೈಸಸ್ ಡಿಸ್ಟ್ರಿಬ್ಯೂಷನ್ ಮಾಡೋಕೆ ಮತ್ತೆ ಕೂ- ಕೂತ್ಕೊಳ್ಳೋಣ ಇಲ್ಲಿ. Okay, thank
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.